ಇವತ್ತು ನಾವು ಮಾಡ್ತಿರೋ ರೆಸಿಪಿ ಬಂದು ಕೈಮಾ ಹಿತ್ತಬೇಳೆ ಸಾಂಬಾರು. ಅದಕ್ಕೆ ನಾನು ಅರ್ಧ ಕೆಜಿ ಕೈಮಾ ತೊಗೊಂಡಿದ್ದೀನಿ. ಒಂದು ಬಟ್ಲು ಹಿತ್ತಬೇಳೆ, ಇವೆರಡು ಈರುಳ್ಳಿ ಒಂದು ಬಟ್ಲು, ಹುರ್ಗಡ್ಲೆ, ಮೆಣಸಿನ್ಕಾಯಿ ಪುಡಿ, ಧನಿಯಾ ಪುಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತೆಂಗಿನ ತುರಿ 1 ಕಪ್ಪು, ಶುಂಠಿ 1 ಇಂಚು, ಒಂದು ಮೊಟ್ಟೆ, 5 ಲವಂಗ, ಒಂಚೂರು ಚಕ್ಕೆ, ಒಂದು ಉಂಡೆ ಬೆಳ್ಳುಳ್ಳಿ, ಸಣ್ಣದು 2 ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಟೊಮೊಟೊ, ಉಪ್ಪು, ಎಣ್ಣೆ. ಬನ್ನಿ ಇವಾಗ ಈ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಫಸ್ಟು ಪೌಡ್ರು ಮಾಡ್ಕೋತೀನಿ. ಹಿಂಗೆ ಪೌಡ್ರ್ ಆಗಿದೆ ನುಣ್ಣಗೆ. ಪೌಡ್ರ್ ಮಾಡಿ ಒಂದಕ್ಕೆ ಇಟ್ಕೊಳ್ಳೋಣ. ಈಗ ಬನ್ನಿ ಮಸಾಲೆ ರುಬ್ಕೊಳ್ಳೋಣ. ಜಾರ್ಗೆ ಹಾಕೋತಾ ಇದ್ದೀನಿ. ಶುಂಠಿ, ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಇಲ್ಲ ಫಸ್ಟಿಂದ ಟೊಮೊಟೊ. ಈಗ ಅದಕ್ಕೆ 1 ಸ್ಪೂನ್ ಮೆಣಸಿನ್ಕಾಯಿ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಒಂದು ಮೊಟ್ಟೆ ಒಡೆದು ಹಾಕೋತಾ ಇದ್ದೀನಿ. ನೀರು ಹಾಕ್ಬಾರ್ದು ರುಬ್ಬಕ್ಕೆ, ಅದಕ್ಕೆ ಮೊಟ್ಟೆ, ಟೊಮೊಟೊ, ಈರುಳ್ಳಿ ರಸದಲ್ಲಿ ರುಬ್ಬೇಕು ಅದನ್ನು. ಈಗ ರುಬ್ಕೋತೀನಿ. ಇಷ್ಟು ಉಪ್ಪು, 2 ಸ್ಪೂನ್ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೀರು ಹಾಕ್ಕೊಳ್ದೆ ರುಬ್ಬಿದ್ದೀನಿ, ನೀರು ಹಾಕೊಳ್ದೆ ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ಪುಡಿ ಮಾಡಿರೋ ಕಡಲೆ ಹಾಕೊಳ್ಳೋಣ. ಮಿಕ್ಸ್
ಒಂಚೂರು ಒಂದು ನಿಮಿಷ ಮಾಡ್ಕೊತೀನಿ.
ತೊಳೆದಿಟ್ಕೊಂಡಿರೋ ಕೈಮಾ ಅರ್ಧ ಕೆಜಿ ಹಾಕೋತಾ ಇದ್ದೀನಿ ಮಿಕ್ಸಿಗೆ. ಸುಮ್ಮನೆ ಇದನ್ನು ಒಂದು ರೌಂಡು ಈಗ ನೋಡಿ ಆಗಿದೆ. ನೋಡಿ ಹಿಂಗೆ ಗಟ್ಟಿಗೆ ಬರ್ಬೇಕು ಹಿಂಗೆ. ಈಗ ತಗೊಳ್ಳೋಣ ಇದನ್ನು.
ಅತ್ತೆ ಈಗ ಇದಕ್ಕೆ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕೊಳ್ಳೋಣ. ಸಣ್ಣ ಕಟ್ ಮಾಡ್ಕೋಬೇಕು. ಇದು ದಪ್ಪದ 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದರಲ್ಲೇ ಸ್ವಲ್ಪ ಹಾಕಿದ್ದೀನಿ, ಸ್ವಲ್ಪ ಒಗ್ಗರಣೆಗೆ ಇಟ್ಕೋತೀನಿ. ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಮಾಡಿದ್ದೀನಿ. ಈ ಥರ ಉಂಡೆ ಕಟ್ಟಿಟ್ಕೊಳ್ಳೋಣ. ಒಂದು 5 ಕಟ್ಟೋರ್ಗೆ. ಫೈನಲಿ ಉಂಡೆ ಈ ಥರ ಕಟ್ಟಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕೊಳ್ಳೋಣ. ಈಗ 2 ಸ್ಪೂನ್ ಎಣ್ಣೆ ಹಾಕೋತೀನಿ. ಎಣ್ಣೆ ಬಿಸಿಯಾಗೈತೆ. ಒಗ್ಗರಣೆಗೆ ಸ್ವಲ್ಪ ಹೆಚ್ಚಿಟ್ಕೊಂಡು ಈರುಳ್ಳಿ ಹಾಕೋತೀನಿ. ಈಗ ಕಾಳು ಹಾಕೋತೀನಿ. ಕಾಳು ಹಾಕ್ಕೊಂಡು ಹುರಿತಾ ಇದ್ದೀನಿ. ಬೇಕಿದ್ದರೆ ಕಾಳು ಹಾಕೋಬೋದು, ಇಲ್ಲಾಂದರೆ ಹಾಗೆ ಮಾಡ್ಕೋಬೋದು. ಇದ್ರ ಬದಲು ಹಸಿ ಬಟಾಣಿನೂ ಹಾಕೋಬೋದು. ಇದು ಸ್ವಲ್ಪ ಇದಾಗಿದೆ. ಇವಾಗ ಉಂಡೆ ಹಾಕೋತೀನಿ. ಕಾಳು ಕಪ್ಪು ಮೆಣಸು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ತಕ್ಕಿಸ್ಬಿಟ್ಟು ತಟ್ಟೆ ಮುಚ್ಚಿಬಿಡೋಣ. ಈಗ ಕೈಮಾ ಒಗ್ಗರಣೆಗೆ ಹಾಕಿದ್ದೀನಿ. ಅದು ಒಗ್ಗರಣೆಲಿ ಬೇಯೋವರೆಗೂ ಇಲ್ಲಿ ಸಾಂಬಾರಿಗೆ ಮಸಾಲೆ ರುಬ್ಕೋತೀನಿ. ತೆಂಗಿನ ತುರಿ ಒಂದು ಹೋಳು, ಅರ್ಧ ಹೋಳು, ಚಕ್ಕೆ ಲವಂಗ ಒಂದು 6, ಚಕ್ಕೆ 2-3 ಪೀಸು, ಕೊತ್ತಂಬರಿ ಸೊಪ್ಪು, ಶುಂಠಿ ಹಾಕಿಲ್ಲ ಇದಕ್ಕೆ, ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ. ಆದರೆ ನಾನು ಸಿಪ್ಪೆ ತೆಗಿಯಲ್ಲ, ತೊಳೆದಂಗೆ ಹಾಕಿದ್ದೀನಿ, ಚೆನ್ನಾಗಿ ತೊಳೆದು. ಬೆಳ್ಳುಳ್ಳಿ ಒಂದು ಚಿಕ್ಕ ಗೆಡ್ಡೆ, ಈರುಳ್ಳಿ 2, ಇದಕ್ಕೆ ಒಂದು ಸಣ್ಣದು ಮೀಡಿಯಮ್ ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೆಣಸಿನ್ಕಾಯಿ ಪುಡಿ, ಧನಿಯಾ ಪುಡಿ ಮಿಕ್ಸ್ ಮಾಡಿರೋದು 2 ಸ್ಪೂನು. ನಿಮಗೆ ಖಾರ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನು ಖಾರ ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಕೊಳ್ಳೋಣ. ಈಗ ಖಾರ ರೆಡಿಯಾಗಿದೆ. ನುಣ್ಣಗೆ ರುಬ್ಕೋಬೇಕು, ಇಲ್ಲಾಂದರೆ ಸಾರು ನೀರೊಂದು ಕಡೆ ಮಸಾಲೆ ಒಂದು ಕಡೆ ಆಗಿಬಿಡುತ್ತೆ. ಈಗ ನೋಡಿ, ಈ ಥರ ಬೇರೆ ಬೇರೆ ಉಂಡೆ ಗುಂಡು ಗುಂಡ್ಗಾಗಿದೆ. ಈಗ ನಾನು ನಮ್ಮ ಪಾಪುಗೆ ತಿನ್ಸೋಕೆ ಎತ್ಕೋತಾ ಇದ್ದೀನಿ. ಪಾಪ ಎರಡು. ಇದನ್ನ ಈ ಥರನೂ ತಿನ್ಬೋದು. ನಾನು ನಮ್ಮ ಪಾಪುಗೆ ಎರಡು ಎತ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಮಸಾಲೆ ಹಾಕ್ತೀನಿ. ಮಸಾಲೆ ಹಾಕೊಂಡ್ಮೇಲೆ ಹಿಂಗೆ ನೋಡಿ, ಒಂದು ಸಮಕ್ಕೆ ಒಂದು ಅದಕ್ಕೆ ಸಾರು ತಗೋ ಒಂದು ಸ್ವಲ್ಪ ನೀರು ಹಾಕ್ತೀನಿ. ಕುದ್ರೆ ಅದು ಸ್ವಲ್ಪ ಗಟ್ಟಿ ಆಗುತ್ತೆ. ಈಗ ಇದಕ್ಕೆ ಒಂದು ಇಡಿಯಷ್ಟು ಮೆಂತ್ಯ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ತೀನಿ. ಹಿಂಗೆ ಒಳಗಡೆ ಇಡೀಲಿ ಉಪ್ಪು ಹಾಕ್ತಿದ್ದೀನಿ. ಗೊತ್ತಾಗದೇ ಇದ್ದವರು ಸ್ಪೂನಲ್ಲಿ 2 ಸ್ಪೂನ್ ಹಾಕ್ಕೊಳ್ಳಿ. ಸಾಕಾಗಿಲ್ಲ ಅಂದರೆ ನಿಮ್ಗೆ ರುಚಿಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಎಣ್ಣೆ ಮೇಲೆ ಬರೋ ಥರ ಕುದಿಬೇಕು. ಅಲ್ಲಿ ನೋಡಿ, ಇವಾಗ ಉಂಡೆ ಎಲ್ಲ ಹಿಂಗೆ ಬೇರೆ ಬೇರೆ ಬಂದಿದೆ, ಕುದೀತಾ ಇದೆ. ಈಗ ಸಾಂಬಾರು ರೆಡಿ ಆಗೈತೆ. ಕೈಮಾ ಬೇಳೆ ಕೈಮಾ ಸಾಂಬಾರು ರೆಡಿ. ಈಗ ಇದನ್ನು ಅನ್ನಕ್ಕೆ, ಮುದ್ದೆ, ಅನ್ನ, ಚಪಾತಿ, ಪೂರಿ, ದೋಸೆ ಯಾವುದಕ್ಕಾದ್ರೂ ತಿನ್ಬೋದು. ಈಗ ನಾನು ಇದಕ್ಕೆ ದೋಸೆ ಅನ್ನ ಮಾಡಿದ್ದೀನಿ. ಫೈನಲಿ ಬೇಳೆ ಕೈಮಾ ಸಾಂಬಾರು ರೆಡಿಯಾಗೈತೆ. ಈಗ ಅದಕ್ಕೆ ದೋಸೆ ಹಾಕ್ಕೊಂಡು ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ನೀವು ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.